ಹೊಲ ಎಟ್ಟೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೊಲ ಬಿತ್ತು ಗೂಳಿ ಹೆಂಗೈತೆ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ತಡಿ, ನಾವ್ ಹಾಕ್ದಲ್ಲೇ ನಿಮ್ ಹೊಟ್ಟಿ ತುಂಬತೈತಿ, ನಿಮ್ ರಟ್ಟಿನ ಗಟ್ಟಿರ್ತೈತಿ, ಅದು ನೆನ್ಪಿರ್ಲಿ.
ನಾ ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡ್ತೈತಿ ಒಬ್ಬೊಬ್ಬನೇ ಅಂದ್ರೆ ಮೆಟ್ಟಿಲೆ ಹೊಡೆದು ಕೈ ಬಿಡು ಮಗನ.
ಅಬ್ಬಾ. ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿರ್ಲಿಲ್ಲ ಅಂದ್ರೆ ನಿಮಗೆ ಅಂತಾರೆ.
ಹಾ, ಇಲ್ಲ ಬಾಯ್, ನೀ ಹೆಂಗ ಬಂದಿ
ಹೆಂಗ್ ಬಂದಿ? ಬಸ್ಸಿಗೆ ಬಂದೀನಿ.
ಈ ಭೂಮಿಗೆ? ಹೆಂಗ ಬಂದಿ? ಬೇಕಲ್ಲ
ಸೋಮು ಸೋಮು, ಹಾ ಹಾ ಹಾ.
ಅಪ್ಪಿ, ಹೊಲ ಎಟ್ಟೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೊಲ ಬಿತ್ತು ಗೂಳಿ ಹೆಂಗೈತೆ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ತಡಿ, ನಾವ್ ಹಾಕ್ದಲ್ಲೇ ನಿಮ್ ಹೊಟ್ಟಿ ತುಂಬತೈತಿ, ನಿಮ್ ರಟ್ಟಿನ ಗಟ್ಟಿರ್ತೈತಿ, ಅದು ನೆನ್ಪಿರ್ಲಿ.
ನಾ ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡ್ತೈತಿ ಒಬ್ಬೊಬ್ಬನೇ?
ನಾವು ಹೊಲ್ದಾಗ ಕೆಲ್ಸ ಮಾಡ್ತೀವಪ್ಪ,
ನಾ ಬಿತ್ತಿಂದ ನೀವು ಹೊಲ ಕೆಲಸ ಮಾಡೋದು, ನಾ ಬಿತ್ಲಿಕ್ಕಂದ್ರೆ ನೀ ಏನ್ ಹಾಕಿದ್ದೆ ಇಲ್ಲ.
ನಾವ್ ಹೊಲ್ದಾಗ ಕಸ ತೆಗಿಲಿಲ್ಲ ಅಂದ್ರ.
ಒಂದು ಮಾತು ಕೇಳ್ತೀನಿ, ಇಟ್ಟ ಹೊಲದ ಬಗ್ಗೆ ಮಾತಾಡ್ತಿಲ್ಲ.
ಹೌದು,
ನಮ್ಮ ರೈತರು ಒಂದು ವರ್ಷಕ್ಕೆ ಹೊಲದಾಗ ಎಷ್ಟು ಬೆಳೆ ಬೆಳಿತಾರೆ ಹೇಳಿ ನೋಡು.
ಎರಡು ಎರಡು
ಏನೇನು ಹೆಣ್ಣು ಗಂಡನ
ಎರಡು ಬೆಳೆ ಬೆಳಿತಾರೆ,
ಏನು ಬೆಳಿತಾರೆ? ಎರಡು ಬೆಳೆ.
ಯಾವುದೇ ಆಗ್ಲಿ.
ನಾಳೆ ಖಾಲಿ ಇದೇನ?
ಯಾಕ
ಹತ್ತಿ ಬಿಡಿಸೋದೈತಿ ಹೊಲ್ದಾಗ, ಅದಕ್ಕೆ 400 ರೂಪಾಯಿ ಪಗಾರ ಕೊಡ್ತಾರ ನಿನ್ನವನ.
ಎದ್ರಾಗ ಕಮ್ಮಿ ಇದೀವಿ ನಾವು, ಎದ್ರಾಗ ಕಮ್ಮಿ ಇದೀವಿ ನಾವು, ಎದಕ್ಕೂ ಎದ್ರಾಗ ಕಮ್ಮಿ ಇದೀವಿ ನಾವು.
500 ಹಾಕಕ್ಕ ಎದ್ರ ಕಮ್ಮಿ ಅದ್ರಿ ನೀವು? ಕಾರ್ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಕಾರ್ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ. ಏ ಇಲ್ಲಪ್ಪ, ನಾವು ಅಂತವೆಲ್ಲ ಕೆಲಸ ಮಾಡಂಗಿಲ್ಲ.
ಅವಿ ನಿಮ್ಮವ್ರು ನೀವು ಎಣ್ಣೆ ಹೊಡ್ಯಕತ್ತಿಂದ 120 ರೂಪಾಯಿ ಇದ್ದ ಬೀರು 230 ರೂಪಾಯಿ ಆಗೈತಿ ಈಗ.
ಏ ಇಲ್ಲ, ಹೆಣ್ಮಕ್ಳು ಇಟ್ಟು ಡೀಸೆಂಟ್ ಆಗಿರ್ತೀವಿ ನಾವು.
ಏ 50 ರೂಪಾಯಿ ಲಿಫ್ಟಿ ಖರ್ಚು ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ತಿಂಡಿರ್ಬಾರ್ದು.
ಹಾ,
ಮತ್ತ
ಎಲ್ಲಿ ಕದ್ಕೊಂಡ್ ಬಂದಿರ್ತೀರಿ ಯಾರಿಗ್ ಗೊತ್ತ? ಯಾರ್ದೋ ಆ ಅಲ್ಲ.
5,000 ಲಿಫ್ಟಿಗೆ 5,000 ರೂಪಾಯಿ, 50 ರೂಪಾಯಿ
ಏ ನಾ ಲಿಪ್ಸ್ಟಿಕ್ ಹಚ್ಕೊಳ್ಳೋದು 5,000, ನಾ ಶಾಂಪು ಹಚ್ಕೊಳ್ಳೋದು 10,000 ರೂಪಾಯಿ ಗೊತ್ತಾ?
ವಿಚಾರ ಮಾಡ್ರಿನ. ಇವನವನು ಎಟ್ಟು ಗಪ್ ಇರ್ಬೇಕು ಇವ್ರು. 5-5 10-10 ಸಾವಿರ ರೂಪಾಯಿ ಬ್ರ್ಯಾಂಡ್ ಮೇಂಟೈನ್ ಮಾಡ್ತಾರ ಅಂದ್ರೆ ಎಟ್ಟು ಬರಿಗೆಟ್ಟಿರ್ಬೋದು ಇವ್ರು ಅಂತೀನ.
ಬ್ರ್ಯಾಂಡ್ ಅಮ್ಮ ಬ್ರ್ಯಾಂಡ್, ನಿಮ್ಮಂಗೆ ನಾವು ಉದ್ರಿ ಮಾಡಂಗಿಲ್ಲ ಗೊತ್ತಾ?
ನಿನ್ನ ಅವನು ಬರೇ 10 ರೂಪಾಯಿ ಕಂಟ್ರಿ ಕೊಡದೆ ಅಂದ್ರೆ 10 ಜಗತ್ತ ಕಣ್ಣು ಮುಂದೆ ಬಂದು ಹಾಕೋ ನಮಗ.
ಏನೇ ಆಗ್ಲಿ ದುಡುದ್ ದುಡುದ್ ಮಾಡ್ಕೊಂತೀವಿ ನಾವು ಗೊತ್ತಾ? ನಿಮ್ಮಂಗ ಯಾರ್ದೋ ಬೈಕೋ, ಯಾರ್ದೋ ವಾಚೋ, ಯಾರ್ದೋ ಡ್ರೆಸ್ಸೋ ಅದ್ ಹಾಕೊಂಡ್ ನಮ್ಮ ಮುಂದೆ ಪೋಸ್ ಮಾಡ್ಕೊಂಡ್ ಬಂದ್ ಬಿಡ್ತೀರಿ.
ನಾ ಒಂದ ಮಾತು ಹೇಳೇನ್ ನಿನಗ
ಏನದು
ನೋಡ್ರಿ, ದೋಸ್ತಿ ಒಳಗ್ ಹೆಂಗಿರುತ್ತೆ ಜೀವನ ನಮ್ಮದಂದ್ರ, ನಾವಿಬ್ರು ಕೂಡಿ ಇಬ್ರು ಗೆಳತಿಯರಿಗೆ ಬೆನ್ ಹತ್ತಿರ್ತೀವಿ.
ಹೆಂಗಿರ್ತೈತಿ?
ಇಬ್ಬರು ಗೆಳೆಯರು ಕೂಡಿ ಇಬ್ಬರು ಗೆಳತಿಯರಿಗೆ ಬೆನ್ನ ಹತ್ತಿರ್ತೀವಿ. ನನ್ನ ಲವ್ ಒದಕೊಂಡತ್ತ, ನಮ್ಮ ದೋಸ್ತರ ಲವ್ ಸಕ್ಸಸ್ ಆಗೋ ಚಾನ್ಸಸ್ ಇರುತ್ತ.
ಹಾ,
ಅವಾಗ ಅವ ಹ್ಞೂ ಅನ್ಲಿಕ್ಕಂದ್ರು ನಾ ದೋಸ್ತ ನಂದು ಸಿಕ್ಕಿಲ್ಲ, ನಿಂದರ ಸಿಗ್ಲಿ ಬಾಲ್ಲಿ, ನಿನ್ನ ಬೈಕ್ ಇಲ್ಲಲ್ಲ ನಾ ಬೈಕ್ ಕೊಡ್ತೀನಿ, ನಿನಗೆ ಪೆಟ್ರೋಲ್ ಫೋನ್ ಪೇ ಮಾಡ್ತೀನಿ, ನೀ ಯಾರ ಲವ್ ಮಾಡಿ ಚಂದ ಇರ್ಲಿ ಅನ್ನೋ ದೋಸ್ತಿ ಐತೆ ವಿನಃ ಯಾರು ಇಲ್ಲ ಭೂಮಿ ಮ್ಯಾಗ. ಮತ್ತ
ಅದಕ್ಕ ನಮ್ ಹೆಣ ನಿಮ್ ಹೆಣ ಕಳ್ಳಾಗತ್ತಾರ.
ಯಾರ ನಮ್ಮಂತ ನಿಯತ್ತಿನ ಸೊಳೆ ಮಕ್ಳು ಯಾರದಾರ?
ನಾವು ನೀವು ನಿಯತ್ತಾಗಿರ್ತೀರಾ?
ಅಪ್ಪಿ ಉದಾಹರಣೆ ಐತಿ ಕೇಳ.
ಹಾ
ಇದ ಬೊಮ್ಮನಹಳ್ಳಿ ಜಾತ್ರೆಯಾಗ 10 ವರ್ಷದಿಂದ ನಂದು ಲವ್ ಆಗಿತ್ತು ಅನ್ಕೋ ಅನ್ಕೋ ಅನ್ಕೋ.
ಹಾ, ಅನ್ಕೊಂಡೆ ಅನ್ಕೊಂಡೆ. ಹಾ,
ಹೊಳ್ಳಿ ಈ ವರ್ಷ ಭೀಮಾಶಂಕರ ಅಜ್ಜನ ಜಾತ್ರೆಗೆ ಆಕಿ ಬಂದಿರ್ತಾಳ, ನಾನು ಬಂದಿರ್ತೀನಿ.
ಹೌದು ಹೌದು ಹೌದು
ಆಚೆ ಕಡೆ ದಂಡಿಗೆ ಆಕಿ ಆಕಿನ ಗಂಡ 3 ಮಕ್ಕಳು ನಿಂತಿರ್ತಾರ.
ಹೌದು
ಈಚೆ ಕಡೆ ದಂಡಿಗೆ ನಾನು ನನ್ನ ಹೆಂಡತಿ 2 ಮಕ್ಕಳು ನಿಂತಿರ್ತೀವಿ.
ಹೌದು.
ಐಶ್ವರ್ಯ ರೈ ಅಂತ ಹೆಂಡತಿ ಮಗ್ಳ ಇರ್ತಾಳ.
ಹಾ,
ಆದ್ರೆ ಇವನವ್ ನೀ ಮನಸ್ಸು ಹೇಳ್ತಿರ್ತಾಳ, ಲೇ ದೋಸ್ತ ಮಾಜಿ ಲವರ್ ನಿಂತಾಳ ಅವ್ರಲ್ಲೇ ಅಲ್ಲಿ ಅಂತ. ಅಟ್ಟ ನಿಯತ್ತಿಲೆ ಲವ್ ಮಾಡಿಸೋಳ ಮಕ್ಕಳು ನಾವು. ಮತ್ತ ನನ್ನ ಬಾಯಿ ಐತಿ ಸುಮಾರಿನ.
ನನಗೊಂದು ಅರ್ಥ ಆತು, ನೀವೆಲ್ಲ ಅದೇ ಕೇಸ್ನವ್ರು ಇರ್ಬೇಕಂತ.
ಯಾರ
ಹೌದಲ್ಲ? ಹೌದಲ್ಲ?
ಭೂಮಿ ಮ್ಯಾಗ ಹುಟ್ಟಿಂದ ಪ್ರತಿಯೊಂದು ಜೀವಿ ಮನಸ್ಸಿನೊಳಗ ಪ್ರೀತಿ ಹುಟ್ಟಿದ್ರ ಅಥವಾ ಮನುಷ್ಯ ಅನಸ್ಕೊಂತಾನ. ಪ್ರೀತಿ ಅನ್ನೋದು ಇರ್ಲಿಲ್ಲ ಅಂದ್ರೆ ಅವ ಮನುಷ್ಯನ ಅಲ್ಲ ಅವ. ಮತ್ತ
ಅದಕ್ಕ ಕಾಲೇಜ್ ಒಳಗಿಟ್ಟು ಉಂಡಿ ತಗೋತೀವಿ ನಾವು. 100ಕ್ಕೆ 100 ನಾವ್ ಹೆಣ್ಣು ಮಕ್ಕಳು. ಬರ್ಲಿ ಚಪ್ಪಾಳೆ.
ಅವಿ ನೀ 100ಕ್ಕೆ 100 ತೊಗೊಂಡ್ರು ನಮ್ಮಂತರ ಮನೆ ಮುಸುರು ತಿಕ್ಕಕ್ಕ ಬರ್ಬೇಕು ನೀ.
ತಿಕ್ಕಂಗಿಲ್ಲ, ಆಳ್ ಇಟ್ಕೋತೀವಿ ನಾವು, ಆಳು.
ಯಾರ
ಹಾ, ನಾವು
ನೋಡ್ರಿ, ಆಳ್ ಇಟ್ಕೊಳೋದು ಬಿಟ್ಟು ನೀ 10 ಮಂದಿ ಇಟ್ಕೋ ಕೆಲಸದಾರ ಕೈ ಕೊಟ್ಟ ತಿಕ್ಕು ಪರಿಸ್ಥಿತಿ ನಿನಗ ಬರುತ್ತದ.
ಯಾಕಂದ್ರ ಅಷ್ಟು ನಾವು ಕಲ್ತಿರ್ತೀವಿ, ಡಾಕ್ಟರ್ ಇಂಜಿನಿಯರ್ ಆಗಿರ್ತೀವಿ ನಾವು, ಗೊತ್ತಾ?
ಹೌದಾ ಅಣ್ಣ? ಒಂದ ನಿಮಿಷ. ಈ ಡಾಕ್ಟರ್ನ ಮದುವೆ ಐತಿಲ್ಲ, ಪಗಾರ ರೇಟ್ ಐತ ಒಂದು
ಹಾ ಹೌದು. ಏ 40-70 ಸಾವಿರ ನರ್ಸ್ತನ.
1 ಲಕ್ಷ ಪಗಾರ ಐತೆ.
ಹೌದು.
ಒಂದ್ ತಿಂಗಳಾತಂದ್ರ 1 ಲಕ್ಷ ರೂಪಾಯಿ ಬರುತ್ತ.
ಹ್ಮ್,
3 ಹೊತ್ತು ಹೊಟ್ಟಿಗೆ ಏನ್ ತಿಂತೀರಿ?
ನಾ ಅನ್ನ ತಿಂತೀನಿ, ಅಕ್ಕಿ ರೊಟ್ಟಿ.
ಯಾಕ ಅದನ್ನ ಯಾಕೆ ತಿನ್ಬೇಕು? ನಿನ್ನ ಗಂಡನ ರೊಕ್ಕ ತಿನ್ಬೇಕು?
ರೊಕ್ಕ ಹೆಂಗ್ ತಿನ್ನಕ್ ಬರ್ತೈತಿ ಹೇಳು?
ನಿನ್ನ ಗಂಡ ಇಂಜಿನಿಯರ್ ಇದಾನಿಲ್ಲ, ಕಂಪ್ಯೂಟರ್ನಾಗ ಅಕ್ಕಿ ಬೆಳೆ ಅಂತ ಹೇಳ ಬರುತ್ತನ?
ಹೌದು. ಇಲ್ಲ, ತಪ್ಪು.
ಅದಕ್ಕ ಹೇಳುದು 2 ಲಕ್ಷ ಅಲ್ಲ, 3 ಲಕ್ಷ ಅಲ್ಲ, 10 ಲಕ್ಷ ಇದ್ದವನು ಮದುವೆ ಆದ್ರೂ 3 ಹೊತ್ತು ತಿನ್ನೋದು ನಮ್ಮ ರೈತರು ಬೆಳೆದ ಅನ್ನನ ತಿನ್ಬೇಕು ನಿಮ್ಮವ್ರು ನೀವು. ಭೂಮಿ ಮ್ಯಾಗ ಎಷ್ಟು ಕೋಟಿ ಗಳಿಸಿದ್ರೇನ, ಎಷ್ಟ ಬಂಗಾರ ಇಟ್ರೇನ, ಹೊಟ್ಟಿಗೆ ತಿನ್ನೋದು 3 ಹೊತ್ತು ಅನ್ನನ. ಅದಕ್ಕ ಹೇಳೋರಿ ಅವ, ಮೊದಲು ರೈತರಿಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ, ರಾಣಿ ಹಂಗ ಸಾಕು ತಾಕತ್ತ ನಮ್ಮ ರೈತರ ಮಕ್ಕಳಿಗೆ ಐತಿ.
ಹಂಗತ್ ಹೇಳಿ ಸಾಲಿ ಕಲಿಯೋದ್ ಬಿಟ್ಟು ಗಿಟ್ರ ಹುಡುಗರ.
ಅಪ್ಪಿ ನಮ್ಮ ರೈತರ ಮನಸ್ಸು ಮಾಡಿ ದೊಡ್ಡ ಮನಸ್ಸು ಮಾಡಿ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅನ್ನುವಂಗ ಯಾರು ಒಕ್ಕಲ್ತನ ಮಾಡ್ಲಾರ್ದ ಹೊಲ ಬಿತ್ತಲಾರ್ದ ಮನ್ಯಾಗ ಕುಂತ್ರಂದ್ರ ನಿಮ್ಮಂತ ಹುಡುಗ್ಯಾರು 3 ಹೊತ್ತು ಒಟ್ಟಿಗೆ ಮಣ್ಣು ತಿನ್ಬೇಕಾಕೈತಿ ಹೊಲನ. ಮತ್ತ ಯಾಕೆ ಸುಮ್ಮನೆ ಹರಿದ 12 ಮಾಡ್ಕೊಂತೀವಿ, ಹೋಗ್ ಕುಂದ್ರ ಹೋಗ ಅಲ್ಲಿ.
ಏ ಇಲ್ಲ, ಹಂಗೆಲ್ಲ ನಾವು ಹಂಗೆಲ್ಲ ದಂಡಿಗೆ.
Thank you, thank you so much ಅಣ್ಣ. ಇದ್ದಿದ್ದಂಗೆ ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ. Thank you so much, thank you. Okay.
Hello hello.
Okay Lakshmavva, ಸ್ವಲ್ಪ ತಡಿಯವ್ವ.
ಹಾ.
ಈ ನಮ್ಮ ಕಲಾ ತಂಡಕ್ಕೆ ನಮ್ಮ ಗ್ರಾಮದ ಅಂಬಣ್ಣ ಹೊಸಮನಿ ಅಣ್ಣವರು ಕೂಡ ನಮ್ಮ ಕಲಾ ತಂಡಕ್ಕೆ 500 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಅವರು ಕೂಡ ನಮ್ಮ ತಂಡದ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತೇವೆ.